ಎಲ್ಲರಿಗೂ ನಮಸ್ಕಾರ. Shanthamma Saviruchiಗೆ ಸ್ವಾಗತ. ಇವತ್ತು ನಾಟಿ ಕೋಳಿ ಮಾಂಸ ಮಾಡುವ ವಿಧಾನ ನೋಡೋಣ ಬನ್ನಿ ಸ್ನೇಹಿತರೆ. ಬೇಕಾಗಿರುವ ಸಾಮಗ್ರಿಗಳು: ಒಂದು ಪಾತ್ರೆಯಲ್ಲಿ 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ತೊಳೆದು ಇಟ್ಕೊಂಡು ಮಾಂಸ, ಕೋಳಿ ಮಾಂಸ ಹಾಕ್ತಾಯಿದ್ದೀವಿ. ಅರಿಶಿನ ಪುಡಿ 1 ಸ್ಪೂನು, 2 ಸ್ಪೂನು ಉಪ್ಪು, ಖಾರದ ಪುಡಿ 3 ಸ್ಪೂನು, 3 ಸ್ಪೂನು ಮಸಾಲ, ಮನೆಯಲ್ಲೇ ಮಾಡಿರೋದು ಪುಡಿ, ಮನೆಯಲ್ಲೇ ಮಾಡಿರುವ ಮಸಾಲ ಪುಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಹುರ್ಕೋಬೇಕು. ಒಂದು ಬಾಣಲಿಗೆ ನಾನು 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಬೆಳ್ಳುಳ್ಳಿ ದೊಡ್ಡ ಸೈಜ್ 2, ಈರುಳ್ಳಿ ಒಂದು ದೊಡ್ಡ ಸೈಜ್ದು, ಚಕ್ಕೆ 4 ಪೀಸು, ಲವಂಗ 6, ಶುಂಠಿ ಅರ್ಧ ಇಂಚು, ಕಾಳು ಮೆಣಸು 10, ಟೊಮೊಟೊ 3, ಸೋಂಪು ಕಾಳು 2 ಸ್ಪೂನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ 6 ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಅರ್ಧ ಹೋಳು ಕೊಬ್ಬರಿ ತೊಗೊಂಡಿದ್ದೀನಿ, ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. 3 ಸ್ಪೂನು ಕಡಲೆಪಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ರುಬ್ಕೊತಾ ಇದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ರುಬ್ಬಿ. ಈಗ ಫ್ರೈ ಮಾಡಿರೋದನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಸ್ನೇಹಿತರೆ. ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿದ್ದಾಗಿದೆ ಸ್ನೇಹಿತರೆ. ಈಗ ಕೋಳಿ ಮಾಂಸಕ್ಕೆ ಹಾಕ್ತಾಯಿದ್ದೀನಿ ಫ್ರೈ ರುಬ್ಬಿರೋ ಮಸಾಲಾನ. ಕೊಬ್ಬರಿ, ಕಡಲೆಪಪ್ಪದೂ ಹಾಕ್ತಾಯಿದ್ದೀನಿ. ನಾವು ಅಷ್ಟು ತೆಳುವು ಬೇಡ, ಅಷ್ಟು ಮಂದನೂ ಬೇಡ, ಸ್ವಲ್ಪ ಮೀಡಿಯಮ್ ಸೈಜ್ ಇರಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀವಿ. ನೀವು ನೋಡಿಕೊಂಡು ಹದವಾಗಿ ಹಾಕ್ಕೊಳ್ಳಿ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು, ಪುದೀನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ರಾಗಿ ಮುದ್ದೆ, ಕೋಳಿ ಸಾರು, ಈರುಳ್ಳಿ, ಸೌತೆಕಾಯಿ ಇಟ್ಕೊಂಡು ತಿಂದರೆ ತುಂಬ ರುಚಿಯಾಗಿರ್ತದೆ ಸ್ನೇಹಿತರೆ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ, ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. Thank you.